ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಶತ್ರುಗಳ ದುರಹಂಕಾರ, ಶತ್ರುವಿನ ಅಟ್ಟಹಾಸ, ಆ ಅಟ್ಟಹಾಸವನ್ನು ಮೆಟ್ಟಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಒಂದು ಪರಿಸ್ಥಿತಿ. ನೋಡಿ, ಒಂದು ಮಾತು ಬರುತ್ತೆ, ಗುಣೈರುತ್ತಮತಾಂ ಯಾಂತಿ ನಚೌರ ಸುನ ಸಂಸ್ಥಿತೈ ಪ್ರಸಾದ ಶಿಖರಸ್ಥೋಪಿ ಕಿಂ ಕಾಕೋ ಗರುಡಯಾತೆ. ನೋಡಿ, ಗುಣ ಮನುಷ್ಯನನ್ನು ದೊಡ್ಡವನಾಗಿ ಮಾಡುತ್ತೆ. ಅವನ ಅವಗುಣಗಳು ಯಾವತ್ತೂ ದೊಡ್ಡ ಗುಣ ದೊಡ್ಡವನಾಗಿ ಮಾಡೋದಿಲ್ಲ. ಅವನು ಹೇಗಿದ್ದಾನೆ ಅನ್ನೋದು ಮುಖ್ಯ ಅಲ್ಲ. ಅವನ ಸರ್ವಸಂಪನ್ನವಾಗಿರ್ತಕ್ಕಂಥ ಒಳ್ಳೆಯ ಗುಣಗಳೇ ಮನುಷ್ಯನನ್ನು ದೊಡ್ಡವನಾಗಿ ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಯಾವುದೇ ಎತ್ತರದ ಸ್ಥಾನದಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ, ಯಾವುದೋ ಒಂದು ಒಳ್ಳೆಯ ಜಾಗದಲ್ಲಿ ಪ್ರಭಾವಶಾಲಿ ಆಗಿದ್ದಾರೆ, ಬಹಳ ಉನ್ನತ ಸ್ಥಾನದಲ್ಲಿದ್ದಾರೆ, ಆ ಜಾಗದಲ್ಲಿ ಕುಳಿತ ತಕ್ಷಣ ಏನು ಅವರೇನು ದೊಡ್ಡ ಮನುಷ್ಯರೇನಾಗೋದಿಲ್ಲ. ಯಾಕಂದರೆ ರಾಜಮಹಲಿನ ಶಿಖರದ ಮೇಲೆ ಕಾಗೆ ಕುತ್ಕೊಂಡ್ರೂ ಕೂಡ ಕಾಗೆ ಇರತಕ್ಕಂಥದ್ದು ಬೆಲೆ ಬೆಲೆನೇ, ಹಾಗೆ ಅದು ಯಾವತ್ತಿಗೂ ಕೂಡ ಗರುಡ ಆಗಲಾರದು. ಇದು ಅದರ ತಾತ್ಪರ್ಯ. ಅಂದರೆ ನಿಮ್ಮ ಶತ್ರು ಒಂದು ಯಾವುದೋ ಒಂದು ಉನ್ನತ ಸ್ಥಾನದಲ್ಲಿದ್ದಾನೆ, ಯಾವುದೋ ಮಟ್ಟಕ್ಕೆ ಬೆಳೀತಾ ಇದ್ದಾನೆ, ಹಾಗೆ ಅವನಲ್ಲಿ ಏನೋ ಒಂದು ರೀತಿಯಾದಂತಹ ಪರಿವರ್ತನೆಗಳಿಂದ ಅಟ್ಟಹಾಸದಿಂದ ಮೆರೀತಾ ಇದ್ದಾನೆ. ಅವನಲ್ಲಿರ್ತಕ್ಕಂಥ ಧನ ಸಂಪತ್ತನ್ನು ಬಳಸ್ಕೊಂಡು, ಕೆಲವೊಂದು ವಿಷಯಗಳು ಬ ವಿಷಯಗಳನ್ನು ಬಳಸ್ಕೊಂಡು, ಕೆಲವೊಮ್ಮೆ ಜನರನ್ನು ಬಳಸ್ಕೊಂಡು ನಿಮ್ಮ ಮೇಲೆ ಪ್ರಹಾರದಂಥದ್ದನ್ನು ಮಾಡ್ಬೋದು, ಅಥವಾ ನಿಮ್ಮ ಮೇಲೆ ದೋಷಾರೋಪಣೆ, ತೇಜೋವಧೆ, ಅಪಮಾನ, ಅವಮಾನ ಎಲ್ಲ ರೀತಿಯಾಗಿ ನಿಮ್ಮನ್ನು ಬಂಧನ ಮಾಡ್ಬೋದು. ಆದರೆ ಅವನೆಂದಿಗೂ ಕೂಡ ತನ್ನ ದುರ್ಗುಣಗಳಿಂದ ಚಿಕ್ಕವನೇ ಹೊರತು ಅವನೇನು ದೊಡ್ಡ ಸ್ಥಾನಕ್ಕೆ ಯಾವತ್ತೂ ಹೋಗಲಾರ. ಹಾಗೆ ಅವನನ್ನು ಯಾವುದೇ ರೀತಿಯಲ್ಲಿ ಉಪ್ಪರಿಗೆಯಲ್ಲಿ ಕೂರಿಸಿ ಅವನನ್ನು ಮೆರೆಸೋದು ಯಾರೂ ಬರೋದಿಲ್ಲ ಮುಂದೆ. ಇದನ್ನು ಮಾತ್ರ ತಾವು ಖಾತ್ರಿ ಮಾಡಿಕೊಳ್ಳಿ. ಈಗ ನೋಡಿ, ನಿಮ್ಮ ಶತ್ರು ಯಾವುದೋ ಒಂದು ಅಧಿಕಾರ ವರ್ಗದಲ್ಲಿದ್ದಾನೆ, ನೀವು ಅವರ ಕೈ ಕೆಳಗಡೆ ಕೆಲಸ ಮಾಡ್ತಾ ಇರ್ತೀರಿ. ಉದಾಹರಣೆಗೆ ಏನೋ ಅವನಿಗೆ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಸುಖ ಸುಮ್ಮನೆ ನಿಮಗೆ ನಿಮ್ಮ ಮೇಲೆ ಪ್ರಹಾರ ಮಾಡ್ತಕ್ಕಂಥದ್ದು, ತೊಂದರೆಗಳನ್ನು ಕೊಡೋದು, ಅಥವಾ ನಿಮಗೆ ಸಿಗುವಂಥ ಯೋಗ, ಸ್ಥಾನ, ಮಾನ, ಭೂಷಣ ಅವೆಲ್ಲದಕ್ಕೂ ಕೂಡ ಧಕ್ಕೆಯನ್ನು ತರ್ತಕ್ಕಂಥ ಹುನ್ನಾರ, ಷಡ್ಯಂತ್ರ, ಕೆಲವೊಮ್ಮೆ ಗುಂಪುಗಾರಿಕೆಗಳನ್ನು ಮಾಡಿಕೊಂಡು ನಿಮಗೆ ತೊಂದರೆ ಕೊಡ್ತಕ್ಕಂಥ ಒಂದು ಸಂದರ್ಭ ಸನ್ನಿವೇಶ, ಕೆಲವೊಮ್ಮೆ ನಿಮ್ಮ ಸೊತ್ತು, ನಿಮ್ಮ ಆಸ್ತಿ, ನಿಮ್ಮ ಹಣ, ನಿಮ್ಮ ಜಾಗ ಏನೋ ಒಂದಿರ್ತದೆ, ಆ ಜಾಗದಲ್ಲಿ ಬೇಕಂತಲೇ ಹುನ್ನಾರ ಮಾಡಿ ಅದನ್ನು ಕಬಳಿಸುವಂತಹ ದುರುದ್ದೇಶಪೂರ್ವಕವಾದಂಥ ಯೋಜನೆ, ನಡೆ, ಇದು ಶತ್ರುವಿನ ಅಟ್ಟಹಾಸ. ಶತ್ರುವಿನ ದುರಹಂಕಾರ ಹೇಗಿರುತ್ತಂದರೆ, ನಾನೇನೇ ಮಾಡಿದರೂ ಸತ್ಯ, ನಾನೇನೇ ಮಾಡಿದರೂ ನಿತ್ಯ, ನಾನೇ ಎಲ್ಲ ಸರ್ವಸ್ವ, ನನ್ನ ಮುಂದೆ ಯಾರೂ ಇಲ್ಲ ಎಂಬತಕ್ಕಂಥ ಒಂದು ರೀತಿಯಾದಂಥ ವಾತಾವರಣ, ದುರ್ಗುಣಗಳು ತುಂಬಿರತಕ್ಕಂಥ ವಿಚಾರಗಳು, ಅಥವಾ ದುರಹಂಕಾರದ ಪರಮಾವಧಿ. ಎಲ್ಲವೂ ಗೆಲ್ತೀನಿ, ಗೆದ್ದು ಬಿಡ್ತೀನಿ, ಇನ್ನೊಬ್ಬರಿಗೆ ತುಳಿತೀನಿ, ಅವರ ಮೇಲೆ ನಾನು ಮೆರಿತೀನಿ ಎಂಬತಕ್ಕಂಥ ದುರ್ಲಭವಾಗಿರ್ತಕ್ಕಂಥ ದುರಾಂಕಾರ, ಅಟ್ಟಹಾಸ ಎಷ್ಟು ದಿನ ಎಷ್ಟು ದಿನ ಅವರು ಆ ರೀತಿಯಲ್ಲಿ ಯೋಚನೆ ಮಾಡ್ಬೋದು? ಕಾಲ ಎಲ್ಲದಕ್ಕೂ ಕೂಡ ಅಂತಿಮವಾದಂತಹ ಪರಿಹಾರವನ್ನು ಕೊಟ್ಟಿರುತ್ತೆ. ಇವತ್ತು ಮೆರಿತಾ ಇರ್ಬೋದು, ನಾಳೆ ಮೆರಿಬೋದು, ನಾಡಿದ್ದು ಮಣ್ಣಾಗಲೇಬೇಕು. ಮೆರೆದವರು ಊರಾಗಿಲ್ಲ. ಆ ರೀತಿಯಲ್ಲಿ ಎಲ್ಲರೂ ಕೂಡ ಯೋಚನೆ ಮಾಡಬೇಕು. ತನ್ನ ಒಂದು ಸ್ಥಾನ ಏನೋ ಒಂದು ರೀತಿಯಲ್ಲಿ ಭದ್ರ ಆಗಿದೆ, ಯಾವುದಕ್ಕೂ ಕುಂದು ಕೊರತೆ ಇಲ್ಲ ಎಂದಾಕ್ಷಣ ಇನ್ನೊಬ್ಬರ ಮೇಲೆ ಹಗೆ ತೀರಿಸ್ತಾ ಯಾವುದೋ ಒಂದು ಸಣ್ಣ ಪುಟ್ಟ ವಿಷಯಗಳನ್ನು ಇಟ್ಕೊಂಡು ಅವ್ರ ಮೇಲೆ ಈ ಪ್ರಹಾರಗಳನ್ನು ಮಾಡ್ತಾ ದುರಾಂಕಾರದಿಂದ ಅವರನ್ನು ಬಹಳಷ್ಟು ಹೀನಾಮಾನವಾದಂಥ ಸನ್ನಿವೇಶ ಸಂದರ್ಭಕ್ಕೆ ನೂಗ್ತಕ್ಕಂಥ ಕೆಲವೊಂದು ವರ್ಗಗಳೇ ನಿಮಗೆ ಶತ್ರುಗಳಾಗಿ ಕಾಡ್ತಾ ಇರ್ತಾರೆ. ಇವರಿಂದ ಎಲ್ಲ ರೀತಿಯಾದಂಥ ಬಾಧೆಗಳನ್ನು ಅನುಭವಿಸ್ಬೋದು, ತೊಂದರೆಗಳನ್ನು ಅನುಭವಿಸ್ಬೋದು. ಇಂಥ ದುರಾಂಕಾರಿಗಳಿಗೆ ಯಾವ ರೀತಿಯಲ್ಲಿ ಮಟ್ಟ ಹಾಕ್ಬೋದು, ತಂತ್ರ ಆಧಾರಿತವಾದಂಥ ಯೋಜನೆ ವಿಚಾರಗಳನ್ನು ಕೂಡ ನಾನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಆದಾಗ್ಯೂ ಕೂಡ ಈ ಶತ್ರುಗಳನ್ನು ಆದಷ್ಟು ನಿರ್ಲಕ್ಷ್ಯ ಮಾಡಿ. ಇವರು ಯಾವುದೇ ರೀತಿಯಲ್ಲಿ ನಿಮ್ಮ ಮುಂದೆ ಅಲ್ಲ, ಅವ್ರ ದುರ್ಗು ದುರ್ಗುಣಗಳು ಅವರನ್ನು ಆ ರೀತಿಯಲ್ಲಿ ಮೆರೆಸ್ಬೋದು, ಬೆಳೆಸ್ಬೋದು. ನಾಲ್ಕು ಜನ ಹಿಂದೆ ಹಿಂಬಾಲಕರು ಹಿಡ್ಕೊಂಡು ಅದು ಒಂದು ರೀತಿಯಲ್ಲಿ ತನ್ನದೇ ಆದಂತಹ ಒಂದು ಸಿದ್ಧಾಂತವನ್ನು ಬೊಗಳ್ತಾ ಹೋಗ್ತಾ ಇರ್ತವೆ. ಅದು ನಾಯಿಗಿಂತ ಕಡೆಯಾಗಿರ್ತಾರೆ. ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳೋದು ಬೇಡ. ಇಲ್ಲಿ ಏನಾಗುತ್ತೆ, ಇವರು ಕೊಡುವಂತಹ ಕೆಲವೊಂದು ಸಮಸ್ಯೆಗಳಿಗೆ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಮಾಡ್ತಾ ನಿಮ್ಮ ಮಾನಸಿಕವಾದಂಥ ಸ್ಥಿಮಿತತೆ ಅನ್ನೋದನ್ನ ನೀವು ಕಳ್ಕೊಳ್ತೀರ. ಆದಷ್ಟು ಇಂಥವ್ರನ್ನ ನಿರ್ಲಕ್ಷ್ಯ ಮಾಡದೆ ಮದ್ದು. ಇಂಥವ್ರನ್ನ ಎಲ್ಲಿಡಬೇಕು ಅಲ್ಲಿಡಿ, ಯಾವ ರೀತಿಯಲ್ಲಿ ನೋಡಬೇಕು ಆ ರೀತಿಯಲ್ಲಿ ನೋಡಿ. ಇವರಿಂದ ಏನೂ ಆಗೋದಿಲ್ಲ, ಯಾರಿಗೂ ಸಹ ಪ್ರಯೋಜನ ಇಲ್ಲ, ಉಪಯೋಗ ಇಲ್ಲ. ಇದು ಮಾತ್ರ ತಾವು ಖಾತ್ರಿ ಮಾಡಿಕೊಡಿ. ನೋಡಿ, ತಂತ್ರ ವ್ಯವಸ್ಥೆಯಲ್ಲಿ ನಾವು ನೋಡೋದಾದರೆ ಈ ಶತ್ರುಗಳನ್ನು ಹೇಗೆ ಸದ್ಯ ಬಡಿಬೋದು? ಈ ದುರಾಂಕಾರದಿಂದ ವರ್ತಿಸ್ತಾ ಇರತಕ್ಕಂಥ ನಿಮ್ಮ ಶತ್ರುವನ್ನು ನೀವು ಅಟ್ಟಹಾಸವನ್ನು ಮೆಟ್ಟಿ ಅವರನ್ನು ತುಳಿಯುವಂಥದ್ದು ಅಥವಾ ಅವರನ್ನು ದಿಕ್ಕಾಪಾಲು ಮಾಡಬೇಕು, ನಿಮ್ಮ ತಂಟೆಗೆ ನಿಮ್ಮ ವಿಚಾರಕ್ಕೆ ಬರಬಾರ್ದು ಅವರು. ಆ ರೀತಿಯಲ್ಲಿ ಈ ತಂತ್ರ ನಿಮಗೆ ರಹದಾರಿಯಾಗಿದೆ, ಹಾಗೆ ಪರಿಹಾರ ಮಾರ್ಗ ಕೂಡ ಆಗಿರುತ್ತೆ. ನೋಡಿ, ಐದು ಥರದ ತಾವು ಹಿಟ್ಟನ್ನು ತೆಗೆದುಕೊಳ್ಳಿ, ಯಾವುದಾದ್ರೂ ಪರವಾಗಿಲ್ಲ. ತಾವು ಧಾನ್ಯಗಳ ಹಿಟ್ಟನ್ನು ಐದು ಥರದ ಹಿಟ್ಟನ್ನು ತೆಗೆದುಕೊಳ್ಳಿ. ಅವು ಅದಕ್ಕೆ ತಾವು ಅರಿಶಿನ, ಕುಂಕುಮ, ಗೋರಂಚನ ಮತ್ತು ಸ್ವಲ್ಪ ಕಪ್ಪು ಎಳ್ಳನ್ನು ಮಿಶ್ರಣ ಮಾಡಿ ಇದನ್ನು ಸ್ವಲ್ಪ ನೀರನ್ನು ಕೂಡ ಬೆರೆಸಿಬಿಟ್ಟು ಗೊಂಬೆ ಆಕಾರದಲ್ಲಿ ತಯಾರು ಮಾಡಿ. ನೋಡಿ, ಐದು ಥರದ ಹಿಟ್ಟನ್ನು ಆ ಹಿಟ್ಟಿಗೆ ಅರಿಶಿನ, ಕುಂಕುಮ, ಗೋರಂಚನ, ಕಪ್ಪು ಎಳ್ಳನ್ನು ಮಿಶ್ರಣ ಮಾಡಿ ಒಂದು ಗೊಂಬೆಯನ್ನು ತಯಾರಿ ಮಾಡಿಕೊಳ್ಳಿ. ಅದು ಒಂದು ರೀತಿಯಲ್ಲಿ ಮನುಷ್ಯ ಆಕಾರದಲ್ಲಿರ್ತಕ್ಕಂಥ ಗೊಂಬೆ ರೀತಿಯಲ್ಲಿ ಇರಲಿ. ಆ ತ್ರಿಶೂಲವನ್ನು ತಾವು ಒಂದು ಬಾಳೆ ಇದು ಒಂದು ತ್ರಿಶೂಲವನ್ನು ತೆಗೆದುಕೊಳ್ಳಿ. ಆ ಗೊಂಬೆ ಮಾಡಿರ್ತಕ್ಕಂಥದ್ದನ್ನು ಬಾಳೆ ಎಲೆ ಮೇಲೆ ಇಡಿ. ಆ ತ್ರಿಶೂಲವನ್ನು ಆ ಗೊಂಬೆಗೆ ಚುಚ್ಚಿ ಇಡಿ.
ಯಾವ ರೀತಿಯಾಗಿ ಆ ತ್ರಿಶೂಲವು ಅದರ ಮೇಲೆ ನಿಲ್ಲಬೇಕು ಆ ರೀತಿಯಾಗಿ ತಾವು ಚುಚ್ಚಿಡಿ. ಆ ತ್ರಿಶೂಲದ ಮಧ್ಯಭಾಗದಲ್ಲಿ ಮೂರು ಒಂದು ಗೆರೆಗಳಿರ್ತಾವಲ್ಲ ತ್ರಿಶೂಲದಲ್ಲಿ, ಆ ಮಧ್ಯಭಾಗದಲ್ಲಿ ಒಂದು ಪೂರ್ಣವಾಗಿರ್ತಕ್ಕಂಥ ನಿಂಬೆಹಣ್ಣನ್ನು ಚುಚ್ಚಿ ಇಡಿ. ಹಾಗೆ ಅದರ ಮುಂದೆ ಕುಳಿತುಕೊಂಡು ಇದನ್ನು ದಕ್ಷಿಣ ಅಭಿಮುಖವಾಗಿ ಮಾಡಿ. ಆ ಒಂದು ಗೊಂಬೆಯ ಮುಂದೆ ಕುಳಿತುಕೊಂಡು ನೂರ ಎಂಟು ಬಾರಿ ಈ ಮಂತ್ರವನ್ನು ಜಪಿಸುವಂಥ ಒಂದು ವ್ಯವಸ್ಥೆ ಮಾಡಿ. ಮಂತ್ರ ಸ್ವರೂಪ ಬಹಳ ಚಿಕ್ಕದಾಗಿದೆ. ಓಂ ಶತ್ರು ಧಮನ ಹೂಂ ಫಟ್ ಸ್ವಾಹ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಓಂ ಶತ್ರು ಧಮನ ಹೂಂ ಫಟ್ ಸ್ವಾಹ. ಈ ಮಂತ್ರವನ್ನು ತಾವು ನೂರ ಎಂಟು ಬಾರಿ ಹೇಳಿ. ಇದನ್ನು ತಾವು ವಿಶೇಷವಾಗಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿವಸ ರಾತ್ರಿಯ ವೇಳೆಯಲ್ಲಿ ಮಾತ್ರ ಮಾಡ್ತಕ್ಕಂಥ ವ್ಯವಸ್ಥೆ. ಹಾಗೆ ಈ ಒಂದು ತಂತ್ರವನ್ನು ಮಾಡುವಾಗ ಯಾರೂ ಕೂಡ ಇಲ್ಲದೇ ಇರುವ ಹಾಗೆ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ನಿರ್ಜನ ಪ್ರದೇಶ ಇರಲಿ, ಆ ಪ್ರದೇಶದಲ್ಲಿ ನೀವೊಬ್ಬರೇ ಇರಬೇಕು. ಆ ರೀತಿಯಾದಂಥ ಒಂದು ವಾತಾವರಣ ಈ ಒಂದು ತಂತ್ರ ಮಾಡುವಾಗ ಇರಬೇಕಾಗ್ತದೆ. ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಶತ್ರು, ಅವನ ಒಂದು ದುರಹಂಕಾರ, ಅವನ ಒಂದು ಅಟ್ಟಹಾಸ, ಅವನ ಒಂದು ಬಲಿಷ್ಠತೆ, ಅವನ ಒಂದು ಮೆರೆಯುವಂಥ ಒಂದು ವಿಚಿತ್ರ ವ್ಯಕ್ತಿತ್ವ, ಇವೆಲ್ಲವೂ ಸಹ ಮೆಟ್ಟಿ ಶತ್ರುವಿನ ಮೇಲೆ ಒಂದು ಜಯ ಸಾಧಿಸ್ತೀರ. ಶತ್ರುವಿನ ಪರಾಜಯ ನಿಶ್ಚಿತವಾಗಿ ನಡೆಯುತ್ತೆ. ಹಾಗೆ ನಿಮ್ಮ ಮುಂದೆ ಶತ್ರು ಕೂಡ ಕೆಮ್ಮೋದಿಲ್ಲ. ನಿಮ್ಮನ್ನು ಅವನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಿಕ್ಕೂ ಕೂಡ ಧೈರ್ಯ ಸಾಲೋದಿಲ್ಲ. ಹಾಗೆ ಶತ್ರುವಿನಿಂದ ಅತಿರೇಕವಾದಂಥ ತಾವು ಉಪಟಳ, ಉಪದ್ರವ, ಏನು ತೊಂದರೆಗಳಿಗೀಡಾಗಿದ್ದರೆ ಖಂಡಿತ ಇದರಿಂದ ಹೊರಗಡೆ ಬಂದು ಬದುಕನ್ನು ಸ್ವಚ್ಛಂದವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ, ದಾರಿ, ಒಂದು ವಿಚಾರಗಳು ನಿಮಗೆ ಗೋಚರ ಆಗುತ್ತೆ. ಖಂಡಿತ ಶತ್ರುವಿನಿಂದ ಈ ಸಮಸ್ಯೆ ನೀವು ಅನುಭವಿಸ್ತಾ ಇದ್ದರೆ, ಅದು ನಿಖರವಾಗಿದ್ದರೆ, ಆ ಶತ್ರು ಆ ರೀತಿಯಲ್ಲಿ ಮಾಡ್ತಾ ಇದ್ದಾನೆ ಎಂಬುದಾಗಿ ಮಾತ್ರ ಇದ್ದರೆ ಮಾತ್ರ ಇಂಥ ಒಂದು ಕಾರ್ಯಕ್ಕೆ ಕೈ ಹಾಕಿ. ಸುಖ ಸುಮ್ಮನೆ ಮನಸ್ಸಿಗೆ ಬಂದಿದೆ, ಯಾರೋ ಹೇಳಿಬಿಟ್ಟಿದ್ದಾರೆ, ಊಹಾಪೋಹ ಅಥವಾ ಮನಸ್ಸಿನಲ್ಲೇ ನಿಮ್ಮದೇ ಆದಂತಹ ಕಲ್ಪನೆಗಳನ್ನು ಮಾಡಿಕೊಂಡು ಶತ್ರು ಏನೋ ಮಾಡಿಸ್ಬಿಟ್ಟಿದ್ದಾನೆ, ಏನೋ ಆಗಿಬಿಟ್ಟಿದೆ, ಏನೋ ಒಂದು ವಿಷಯ ನಡೀತಾ ಇದೆ, ನಾನು ನೋಡಿದ್ರೆ ಹಾಗೆ ಹೀಗೆ ಇವನಿಂದ ತೊಂದರೆ ಆಗಿದೆ ಅಂತ ಹೇಳಿ ನಿಮ್ಮ ಮನಸ್ಥಿತಿಯಲ್ಲಿ ನೀವೇ ಊಹಾಪೋಹಗಳನ್ನು ಮಾಡಿಕೊಂಡು ಇನ್ನೊಬ್ಬರನ್ನ ಶತ್ರುಗಳಾಗಿ ತಾವು ಪರಿವರ್ತನೆ ಮಾಡಬೇಡಿ. ಅಂಥ ಯಾವುದೇ ವಿಚಾರ ಆತನಿಂದ ಬರದೇ ಇದ್ದ ಸಂದರ್ಭದಲ್ಲಿ ಇಂತಹ ಕಾರ್ಯಗಳನ್ನು ಮಾಡೋದು ನಿಷಿದ್ಧ ಆಗಿರುತ್ತೆ. ಇದು ಕೂಡ ನಿಮಗೆ ಸಮಸ್ಯೆಯಾಗಿ ಕಾಡುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ನಿಖರವಾಗಿ, ಪ್ರಾಮಾಣಿಕವಾಗಿ ಈ ವಿಷಯಗಳು ಶತ್ರುವಿನಿಂದ ನಿಮಗೆ ಸಮಸ್ಯೆ ಆಗ್ತಾ ಇದ್ದರೆ, ಆತ ನಿಜವಾಗಿಯೂ ಕೂಡ ಶತ್ರು ಆಗಿದ್ದರೆ, ಆ ಶತ್ರುವಿನ ಅಟ್ಟಹಾಸ ನಿಮಗೆ ನಿಮ್ಮ ಜೀವನದಲ್ಲಿ ತೊಂದರೆಯಾಗಿ ಮಾರ್ಪಾಡಾಗ್ತಾ ಇದ್ದರೆ ಖಂಡಿತವಾಗಿ ಈ ತಂತ್ರವನ್ನು ಅಳವಡಿಸಿ ಶತ್ರುವನ್ನು ಗೆಲ್ಲಬಹುದು. ಹಾಗಾಗಿ ಈ ತಂತ್ರ ಬಹಳ ಸುಲಭವಾಗಿದೆ. ಮಾಡುವಂತಹ ವಿಧಾನ, ವಿಷಯ ಪರಿಪಕ್ವತೆಯಿಂದ ಇರಲಿ. ಅಮಾವಾಸ್ಯೆ ಹುಣ್ಣಿಮೆಯ ದಿನ ಮಾಡಿ ಖಂಡಿತ ಇದರಿಂದ ಫಲ ಸಿದ್ಧಿ ಎಲ್ಲವೂ ಕೂಡ ಪಡಿಬೋದಾಗಿದೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದಾಗಿದೆ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.